ಯಾರಿಗೂ ನಿಲ್ಲಿಸಿಲ್ಲ. ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಇವೆಲ್ಲ ನಿಂತೋಗಿದಾವ, ನೀರಾವರಿ ಕೆಲಸಗಳು ನಿಂತೋಗಿದಾವ, ರಸ್ತೆ ಕೆಲಸಗಳು ನಿಂತೋಗಿದಾವ, ಯಾವುದು ನಿಂತಿಲ್ಲ. ಸೊ ಯಾರು ಆರ್ಥಿಕವಾಗಿ ದಿವಾಳಿ ಆಗ್ತದೆ ಅಂತ ಹೇಳ್ತಾ ಇದ್ರು, ಈಗ ಅವರೇ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಏನ್ ಮಾಡ್ತಾ ಇದ್ದಾರೆ? ಕಾಪಿ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಗೊತ್ತಾಯ್ತು, ಸಂವಿಧಾನ ಏನ್ ಹೇಳ್ತದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ರಿಗೂ ಶಕ್ತಿಯುತವಾಗಿ ಮಾಡಿ, ಸ್ವಾವಲಂಬಿಗಳನ್ನಾಗಿ ಮಾಡಿ. ಆ ಸ್ವಾವಲಂಬಿ ಆದ್ರೆ ಮಾತ್ರ ನಾವು ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜಾತಿ ಸುಮ್ಮನೆ ಹೋಗ್ಬಿಡ್ತದ? ಜಾತಿಗೆ ಚಲನೆ ಸಿಕ್ಬೇಕಲ್ಲಪ್ಪ. ಆರ್ಥಿಕ ಚಲನೆ ಸಿಕ್ಕಿದಾಗ ಮಾತ್ರ, ಆರ್ಥಿಕ ಸಾಮಾಜಿಕ ಚಲನೆ ಸಿಕ್ಕಿದಾಗ ಮಾತ್ರ ಜಾತಿ ಹೋಗೋದು. ಇಲ್ಲ ಸುಮ್ಮನೆ ಜಾತಿ ಹೋಗಿ ಜಾತಿ ಹೋಗಿ ಜಾತಿ ಹೋಗಿ, ಇವನಾರವ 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 ಎಂದೆನಿಸದಿರ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತಂದ್ರೆ ಹೊಟ್ಟೋಗ್ಬಿಡ್ತದ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇದನ್ನು ಹೇಳಿದಾಗ, ನಾನು ಸಣ್ಣ ಹುಡುಗ ಇದ್ದಾಗ ಸೇದಾಬಾವಿಗೆ ನೀರು ಸೇದಕ್ಕೆ ಹೋಗ್ತಿದ್ದೆ. ಸೇದಾಬಾವಿಗೆ ನೀರು ಸೇದಕ್ಕೆ ಹೋಗ್ತಿದ್ದೆ. ಆ ಸೇದಾಬಾವಿನಲ್ಲಿ ಗುಬ್ಬಚ್ಚಿಗಳು ಕಸ ಎಲ್ಲ ಅಲ್ಲಿ ಗೂಡು ಕಟ್ಕೊಂಡು ಕಸ ಎಲ್ಲ ಬಿದ್ದೋಗಿರೋದು. ಆ ನೀರು ಮುಚ್ಕೊಂಡ್ಬಿಟ್ಟಿರೋದು ಕಸದಲ್ಲಿ. ಆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಕಸ ಎಲ್ಲ ಪಕ್ಕಕ್ಕೆ ಸರ್ಕೊಂಡ ಮೇಲೆ ನೀರು ತಗೊಳ್ಳೋದು, ನೀರು ತಗೊಳ್ಳೋದು. ಇದು ಹೆಂಗಾಗಿದೆ ಅಂತಂದ್ರೆ, ನಮ್ಮ ಸಮಾಜ ಸುಧಾರಣೆ ಹೆಂಗಪ್ಪ ಆಗಿದೆ ಅಂತಂದ್ರೆ, ಏ ಥರ ಬುದ್ಧನ ಕಾಲದಿಂದ ಇವತ್ತಿನವರೆಗೆ ಸಮಾಜ ಸುಧಾರಣೆ ಹೆಂಗಾಗಿದೆ ಅಂತಂದ್ರೆ, ಸ್ವಲ್ಪ ಸರ್ಕತ್ತದೆ, ಆಮೇಲೆ ನೀರು ತಗೊಂಡಾದ್ಮೇಲೆ ಮತ್ತೆ ಸೇರ್ಕೊಂಡ್ಬಿಡ್ತದೆ. ಹಂಗಾಗ್ಬಿಟ್ಟಿದೆ ಜಾತಿ ವ್ಯವಸ್ಥೆ. ಅದರಿಂದ ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೆಣ್ಮಕ್ಳಿಗೆಲ್ಲ 2,000 ರೂಪಾಯಿ ಕೊಡ್ತಾ ಇದ್ದೀನಿ ತಿಂಗಳಿಗೆ. 1,22,00,000 ಕುಟುಂಬಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀನಿ. ಗೊತ್ತಾಯ್ತಾ? ನೀನು ಹೇಳ್ತಾ ಇದ್ದೀನಮ್ಮ ಪುಷ್ಪ ಅಮರ್ನಾಥ್, ಅಧ್ಯಕ್ಷ.
2,000 ರೂಪಾಯಿ ಫ್ರೀ ಕರೆಂಟು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು, ದುಡ್ಡು ಉಳಿಬೇಕು, ಅವ್ರ ಕೈಗೆ ದುಡ್ಡು ಸಿಗಬೇಕು. ಆ ದುಡ್ಡು ಸಿಕ್ಕಿದ್ರೆ ಮಾತ್ರ ಅವ್ರ ಅಂಗಡಿಗೆ ಹೋಗಕ್ಕೆ ಸಾಧ್ಯ ಆಗ್ತದೆ, ದೇವಸ್ಥಾನಗಳಿಗೆ ಹೋಗಕ್ಕೆ ಸಾಧ್ಯ ಆಗ್ತದೆ, ಬಟ್ಟೆಗಳು ತಗೊಳಕ್ಕೆ ಸಾಧ್ಯ ಆಗ್ತದೆ, ಅವ್ರ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಎಲ್ಲ ಎಲ್ಲಿ ಇರ್ತದೆ? ಅದಕ್ಕೆ ಯುರೋಪ್ ಕಂಟ್ರಿಗಳಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್. ಅದನ್ನು ನಮ್ಮ ದೇಶದಲ್ಲಿ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚು ಮಾಡ್ತಕ್ಕಂಥದ್ದು. ಯಾರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ ಅವರು ಬೇರೆಯವ್ರ ಸಮಾನವಾಗಿ ಬೆಳೀಲಿಕ್ಕೆ ಸಾಧ್ಯ. ಕೊಂಡ್ಕೊಳ್ಳೋಕೆ ಶಕ್ತಿನೇ ಇಲ್ಲದೆ ಹೋದರೆ, ನಮ್ಮಲ್ಲಿ ಎಣ್ಣೆ ಬತ್ತಿಗೆ ನೇರ, ಎಣ್ಣೆ ಬತ್ತಿಗೆ ನೇರ ಅಂತಾರಲ್ಲ, ಪಾಪ ನಮ್ಮ ಕಡೆ ಎಲ್ಲ ಕೂಲಿ ಮಾಡ್ತಿದ್ದವ್ರು ಹೆಂಗೆ ಮಾಡ್ತಿದ್ರು ಅಂದರೆ, ಅಲ್ಲಿ ಕೂಲಿ ಮಾಡೋದು, ಅಲ್ಲಿ ಅಂಗಡಿಗೆ ಹೋಗೋದು, ತಗೊಳ್ಳೋದು, ಬಂದು ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಿಕೊಳ್ಳೋದು, ಇಷ್ಟೇ ಕೆಲಸ. ಇನ್ನೇನು ಅವರಿಗೆ ಉಳಿತಾಯ ಮಾಡೋಕ್ಕೂ ಆಯ್ತಿರ್ಲಿಲ್ಲ. ಒಂದು ಮದುವೆ ಬಂದರೆ, ಮನೆ ಕಟ್ಕೊಂಡ್ರೆ ಸಾಲ ಮಾಡಬೇಕಾದಂಥ ಪರಿಸ್ಥಿತಿ. ಇವತ್ತು ಸಾಲ ಮೈಕ್ರೋ ಫೈನಾನ್ಸ್ನಲ್ಲಿ ಮತ್ತೆ ಬೇರೆ ಸಾಲ ಕೊಡ್ತಕ್ಕಂಥ ಸಂಸ್ಥೆಗಳಿದ್ದಾವಲ್ಲ, ಯಾಕೆ ಹೋಗ್ತಾರೆ ಅಲ್ಲಿಗೆ ಅಂತಂದರೆ, ನಮ್ಮ ಕಡೆ ಮೀಟ್ರ್ ಬಡ್ಡಿ ಅಂತ ಇರ್ತಿತ್ತು. ಮೀಟ್ರ್ ಬಡ್ಡಿ ಅಂತ ಅಂದರೆ 100 ರೂಪಾಯಿ ಸಾಲ ಕೊಟ್ಟರೆ 10 ರೂಪಾಯಿ ಹಿಡ್ಕ ಕೊಡೋರು, ಬೆಳಿಗ್ಗೆ ಕೊಟ್ಬಿಟ್ಟು ಸಾಯಂಕಾಲ ಕೊಟ್ಬಿಡೋರು. ಈಗಲೂ ಇದೆಯಾ? ನೀನ ಮಾಡ್ತೀಯ ಮೀಟ್ರ್ ಬಡ್ಡಿ? ಅದಕ್ಕೆ ನಾವು ಒಂದು ಸುಗ್ರೀವಾಜ್ಞೆ ತರ್ತಾ ಇದ್ದೀವಿ. ಇವತ್ತು ನಾಳೆ ಒಳಗಡೆ ಸುಗ್ರೀವಾಜ್ಞೆ ಬರ್ತದೆ, ಜಾರಿಗೆ ಬರ್ತದೆ. ಯಾಕಂತಂದ್ರೆ ಈಗ ಎಕ್ಸಾರ್ಬಿಟೆಂಟ್ ಬಡ್ಡಿ ಹಾಕ್ಬಿಡೋದು, 28%, 30%, 32% ಬಡ್ಡಿ ಹಾಕ್ಬಿಡೋದು 100 ರೂಪಾಯಿಗೆ ವರ್ಷಕ್ಕೆ. ಈ ಮೈಕ್ರೋ ಫೈನಾನ್ಸಸ್ ರಿಜಿಸ್ಟರ್ ಆಗಿರೋದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ. ಅಲ್ಲಿ ನಿಯಮಾವಳಿಗಳಿದ್ದಾವೆ, ಆ ನಿಯಮಾವಳಿಗಳನ್ನ ಪಾಲನೆ ಮಾಡಬೇಕು. ಈಗ 5 ಗಂಟೆ ಮೇಲೆ ಹೋಗಬೇಡಿ ಸಾಲ ವಸೂಲು ಮಾಡೋಕ್ಕೆ ಅಂತಂದ್ರೆ 5 ಗಂಟೆ ಮೇಲೆ ಹೋಗೋದು, ಬೆಳಿಗ್ಗೆ ಸಾಯಂಕಾಲ 5 ಗಂಟೆ ಮೇಲೆ ಹೋಗೋದು. ಇವ್ರಿಗೆ ಯಾರು ಜಪ್ತಿ ಮಾಡಿ ಅಂತ ಅಧಿಕಾರ ಕೊಟ್ಟವ್ರು ಯಾರು ಇವ್ರಿಗೆ? ಕೋರ್ಟ್ ಆದೇಶ ಇರಬೇಕಲ್ಲ.
ಆಮೇಲೆ ವಸೂಲು ಮಾಡೋಕ್ಕೆ ಗೂಂಡಾಗಳು ಇಟ್ಕೊಬಿಡೋದು, ರೌಡಿಗಳು ಇಟ್ಕೊಬಿಡೋದು. ಪಾಪ ಎದುರುಕೊಂಡು ಏನು ಮಾಡ್ತಾರೆ ಅವರು? ಮನೆ ಮಾರಾಟ ಮಾಡಿ ಅಥವಾ ಆಸ್ತಿ ಮಾರಾಟ ಮಾಡಿ ಇದ್ದ ಒಡವೆಗಳನ್ನೆಲ್ಲ ಗಿರುವಿ ಇಟ್ಟು ಕೊಡಬೇಕಾಗ್ತದೆ. ಅದಕ್ಕೆ ಈಗ ನಾವು ಇವನ್ನೆಲ್ಲ ಈ ಪ್ರಿವೆನ್ಷನ್ ಆಫ್ ಎಂಥದ್ದು ಕೋಯರ್ಷನ್ ಆಕ್ಟಿವಿಟಿ ಅದು ಮಾಡಬಾರ್ದು, ಇನ್ಹ್ಯೂಮನ್ ಆಗಿ ಮಾಡಬಾರ್ದು ಅಂತೇಳಿ ಕಾನೂನು ತರ್ತಾ ಇದ್ದೀವಿ. ಭಾಳ ಜನ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಚಾಮರಾಜನಗರದಲ್ಲಿ ಊರೇ ಬಿಟ್ಟು ಹೊಂಟೋದ್ರು ಕೆಲವು ಜನ. ಮಂಡ್ಯದಲ್ಲಿ ಇಬ್ಬರು ಸತ್ತೋದ್ರು. ಇಲ್ಲಿ ನಂಜನಗೂಡಿನಲ್ಲಿ ದರ್ಶನ್ ಇಲ್ಲಿ ಇದ್ದನ, ದರ್ಶನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇಬ್ಬರು ಸತ್ತೋದ್ರು. ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಯಾವ ಕಾರಣಕ್ಕೂ ಕೂಡ ಸರ್ಕಾರ ನಿಮ್ಮ ಜೊತೆ ಇರ್ತದೆ, ನಿಮ್ಗೆ ಬೇಕಾದಂಥ ರಕ್ಷಣೆಯನ್ನ ಕೊಡ್ತದೆ. ನೀವು ಯಾರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಡಿ. ಏನಾದ್ರು ಇದ್ರೆ ಅದಕ್ಕೆ ನಾನು ಹೇಳಿದ್ದೀನಿ, ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಒಂದು ಸಹಾಯವಾಣಿ ಇರಬೇಕು ಅಂತ ಹೇಳಿದ್ದೀನಿ. ಸಹಾಯವಾಣಿಗಳು ಮಾಡಬೇಕು ಅಂತ ಮಾಡಿದ್ದೀರಲ್ಲ, ಸಹಾಯವಾಣಿ ಮಾಡಬೇಕು ಅಂತ. ಯಾರೇ ಆದರೂ ಕೂಡ ನಿಮಗೆ ಕಿರುಕುಳ ಕೊಟ್ಟರೆ, ಹೆರಾಸ್ ಮಾಡಿದ್ರೆ ದಯಮಾಡಿ ಪೊಲೀಸ್ ಸ್ಟೇಷನ್ಗೆ ಅಥವಾ DC ಕಚೇರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾರು ಕೂಡ ಆತ್ಮಹತ್ಯೆ ಮಾಡ್ಕೋಬಾರ್ದು. ಆಮೇಲೆ ಇನ್ನೊಂದು ಹೇಳಿದ್ದೀನಿ, ಅಸಲಿಗಿಂತ ಬಡ್ಡಿ, ಹಿಂದೆ ಒಂದು ಪ್ರಿನ್ಸಿಪಲ್ ಇತ್ತು ಸಿವಿಲ್ ಪ್ರೊಸೀಜರ್ ಕೋಡ್ನಲ್ಲಿ, ಡ್ಯಾಮ್ಡ್ ಪುಟ್ ಅಂತ, ಪಟ್ಟ ಪುಟ್ಟ ಪಟ್ ಅಂದ್ರೆ ಅಸಲಿಗಿಂತ ಬಡ್ಡಿ ಜಾಸ್ತಿ ಆಗಬಾರ್ದು. ಎಷ್ಟು ಅಸಲು ಕೊಟ್ಟಿದ್ದಾರೆ, 500 ರೂಪಾಯಿ ಸಾಲ ತಗೊಂಡಿದ್ದಾರೆ, 500 ರೂಪಾಯಿಗಿಂತ ಬಡ್ಡಿ ಜಾಸ್ತಿ ಆಗಬಾರ್ದು, ಅದಕ್ಕಿಂತ 600 501 ಆಗಬಾರ್ದು. ಅದನ್ನು ನಾವು ಈಗ ಇದರಲ್ಲಿ ಸೇರಿಸ್ತಾ ಇದ್ದೀವಿ, ಕಾನೂನಲ್ಲಿ ಸೇರಿಸ್ತಾ ಇದ್ದೀವಿ. ಅದರಿಂದ ನೀವು ಯಾರು ಕೂಡ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ, ನಿಮ್ಮ ಜೊತೆ ಸರ್ಕಾರ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅಂತಿಮವಾಗಿ ಸುತ್ತೂರು ಮಠದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇಶಿಕೇಂದ್ರ ಮಹಾಸ್ವಾಮಿಗಳು ಅದನ್ನು ಮುಂದುವರಿಸ್ತಕ್ಕಂಥ ಇನ್ನೂ ನಿಮಗೆ ಬಹಳ ದೂರದೃಷ್ಟಿ ಇದೆ, ಕೆಲಸ ಮಾಡಿ ಅಂತಕ್ಕಂಥ ಮನವಿಯನ್ನು ಮಾಡಿ ನಿಮ್ಮೆಲ್ರಿಗೂ ನಮಸ್ಕಾರ ಮಾಡಿ ಈ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.